ಹರೇ ಕೃಷ್ಣ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ನನ್ನ ತಲೆ ಚಿಟ್ಟಿಡಿತಾ ಇದೆ, ನನಗೆ ಹುಚ್ಚಿಡಿಯೋದೊಂದೇ ಬಾಕಿ. ಎಲ್ಲದಕ್ಕೂ ಭಾಗ್ಯ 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 ಅಂತ ಅವಳನ್ನು ಹೊಗಳ್ತಾನೆ ಇರ್ತಾರೆ. ಇದನ್ನು ಕೇಳಿ ಕೇಳಿ ನನಗೆ ಸಾಕಾಗೋಗಿದೆ. ಏನು ಅವಳು ಒಬ್ಳಿಗೇನೆ ಎಲ್ಲ ಗೊತ್ತಿರೋದು ಅಂತ ಶ್ರೇಷ್ಠ ಅವರು ಹೇಳ್ತಾ ಇರ್ತಾರೆ. ಏನು ಶ್ರೇಷ್ಠ ಮೇಡಮ್ ಅವರು ಏನೋ ಗುಣುಕ್ತಾ ಇದ್ದಾರೆ, ನಾನು ಏನಾದರೂ ಕೊಂಡ್ಕೋತೀನಿ, ನೀನು ಯಾರೇ ಕೇಳೋದು? ಏನು ಬಾಲ ಸುತ್ತಿರೋ ಬೆಕ್ಕಂಥರ ಆಡ್ತಾ ಇದೆಯಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ ನಾನು ಏನಾದರೂ ಮಾಡ್ಕೊಳ್ತೀನಿ, ಹೋಗೇ ಇಲ್ಲಿಂದ ಅಂತ ಹೇಳ್ತಾರೆ. ಏನು ಒಂದು ಮನೆ ಸೊಸೆ ಆಗೋದು ಅಷ್ಟೊಂದು ಈಸಿನಾ? ಸಂಸಾರ ಅಂದರೆ ಬರೀ candle light dinner, party, pub, surprise gift ಅಲ್ಲಮ್ಮ. ಪ್ರತಿಯೊಂದು ಕೆಲಸನೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕಾಗಿರುತ್ತೆ. ನನ್ನ ಅಕ್ಕ ಸುಮ್ಮನೆ ಕಷ್ಟಪಟ್ಟು ಈ ಸಂಸಾರನ ಉಳಿಸ್ಕೊಂಡಿಲ್ಲ, ಇದಕ್ಕಾಗಿ 16 ವರ್ಷ ಕಷ್ಟಪಟ್ಟಿದ್ದಾಳೆ. ಅದು ಅಲ್ದಿರ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಫಾರ್ the first time ಭಾವ ತುಂಬ ಜವಾಬ್ದಾರಿಯಿಂದ ಮಾತಾಡಿದ್ದಾರೆ. ಇವತ್ತೇನಾದರೂ ಹೆಚ್ಚು ಕಡಿಮೆ ಮಾಡಿದೆ ಅಂತಂದರೆ ಭಾವ ನಿನ್ನನ್ನು ಸುಮ್ಮನೆ ಬಿಡಲ್ಲ. ಇವತ್ತು ಏರಿಯಾ ಹೆಂಗಸರೆಲ್ಲ ಬರ್ತಾ ಇದ್ದಾರೆ, ಆ ಪ್ರಸಾದನ ಅವರಿಗೆ ಬಡಿಸ್ಬೇಕಾಗಿರುತ್ತೆ. ಏನು ಪ್ರಸಾದ ಮಾಡೋಕ್ಕೆ ಬರುತ್ತಾ ನಿನಗೆ, ಅಥವಾ ಆನ್ಲೈನಿಂದ ಅದು ಕೂಡ ಆರ್ಡ್ರ್ ಮಾಡ್ತೀಯೋ ಹೇಗೆ? ಅದೇನಾದರೂ ಆರ್ಡ್ರು ಮಾಡಿದರೆ ಕುಸುಮತ್ತೆ ಇದ್ದಾರಲ್ಲ, ಅಡುಗೆ ಮನೇಲಿರೋ ಲಟ್ಟಣಿಗೆನ ತೊಗೊಂಡು ಬಂದು ನಿನ್ನ ತಲೆ ಮೇಲೆ ಲಟ್ ಲಟ್ ಅಂತ ಹೊಡಿತಾರಷ್ಟೇ. ಆಮೇಲೆ ಭಾವನೇ ನಿನ್ನನ್ನು ಹೊರಗೆ ಹಾಕ್ತಾರೆ, ನಾವೇನು ಮಾಡೋದು ಬೇಕಾಗೇ ಇಲ್ಲ ಅಂತ ಹೇಳ್ತಾರೆ. ಆಗ ಪೂಜಾ ಅವರು ನಗ್ನಗ್ತಾ ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಕೋಪದಲ್ಲಿರಬೇಕಾದ್ರೆ ಏನದು ಪೂಜನ್ ಜೊತೆ ಮಾತಾಡ್ಕೊಂಡು ನಿಂತಿದ್ದಿದ್ದು ನೋಡು, ಅವಳೇನು ಆರ್ಡರು ಅಂತೆಲ್ಲ ಹೇಳ್ತಾ ಇದ್ಲಲ್ಲ ಅಂತ ಹೇಳಿದಾಗ, ನಾನೆಲ್ಲೋ ಹೇಳಿದೆ, ಅವಳೇ ತಾನೇ ಹೇಳಿದ್ದು ಅಂತ ಹೇಳಿದಾಗ, ಹೌದು ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಲ್ವಾ? ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಏನೇನು ಬೇಕೋ ಎಲ್ಲನೂ ಮಾಡು, ನಮ್ಮಮ್ಮ ಏನು ಮಾತಾಡದೇ ಇರೋ ಥರ ನೋಡ್ಕೊ, ಫಾರ್ the first time ನೀನು ಮಾಡ್ತೀಯಲ್ವಾ, ನನ್ನ ಮಾತು ಕೇಳ್ತೀಯಲ್ವಾ ಅಂತ ಹೇಳಿದಾಗ, ಆಯಿತು ತಾಂಡವ್ ನಾನು ಮಾಡ್ತೀನಿ ಅಂತ ಹೇಳಿದಾಗ ತಾಂಡವು ಶ್ರೇಷ್ಠನ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾರೆ. ಭಾಗ್ಯ ಅವರು ಸತ್ಯನಾರಾಯಣ ಸ್ವಾಮಿ ಫೋಟೋಗೆ ಎಲ್ಲ ಅಲಂಕಾರನೂ ಆಗಿರುತ್ತೆ. ಹೂ ಸರಿ ಮಾಡ್ತಾ ಇರಬೇಕಾದ್ರೆ ಅವ್ರ ತಾಳಿ ಅಲ್ಲಿ ಸಿಗಾಕೊಂಡ್ಬಿಡುತ್ತೆ. ಅದನ್ನು ನಾಜೂಕವಾಗಿ ಬಿಡಿಸ್ಕೊಂಡು, ಏನು ದೇವರೇ ನನಗೇನೋ ಸೂಚನೆನ ಕೊಡ್ತಾ ಇದೀಯಾ, ಆಗಬಾರದು ಆಗುತ್ತೆ ಅನ್ನೋ ಯೋಚನೆನ ಇದು ಅಂತ ಸಂಕಟದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಮತ್ತು ತಾಂಡವು ತಪ್ಕೊಂಡಿರೋದನ್ನ ನೋಡಿದ ಭಾಗ್ಯ ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ, ಅವರು ಅಳ್ತಾ ಇರ್ತಾರೆ. ಆ ಕಡೆಯಿಂದ ಧರ್ಮ ಅವರು ಮಗಳು ಕಣ್ಣಲ್ಲಿ ನೀರು ಹಾಕ್ತಿರೋದನ್ನು ನೋಡಿ, ಅಯ್ಯೋ ದೇವರೇ ನನ್ನ ಮಗಳಿಗೆ ಏನಾಗಿದೆಯಪ್ಪ, ಪಾಪ ಅವಳು ಬಾಳನ್ನು ಸರಿ ಮಾಡು, ಅವಳು ಅಳ್ತಿರೋದನ್ನ ನನಗೆ ನೋಡೋಕ್ಕಾಗಲ್ಲ ಅಂತ ಅವರು ಕೂಡ ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಳ್ತಾರೆ. ಎಲ್ಲರೂ ಯಾಕೆ ಭಾಗ್ಯ ಭಾಗ್ಯ ಅಂತ ಭಾಗ್ಯನಿಗೂ ನನಗೂ ಕಂಪೇರ್ ಮಾಡಿ ನನ್ನನ್ನು ಚಿಕ್ಕವಳನ್ನಾಗಿ ಮಾಡ್ತಾ ಇದ್ದಾರೆ, ಅವಳನ್ನೇ ಯಾಕೆ ಕಂಪೇರ್ ಮಾಡ್ತಾ ಇದ್ದಾರೆ ನನ್ನನ್ನು ಎಲ್ಲರೂ? ನಾನಂತೂ ಈಗ ಸುಮ್ಮನಿರಲ್ಲ, ಆ ಭಾಗ್ಯನಿಗೆ ಸರಿಯಾಗಿ ಪಾಠ ಕಲಿಸಲೇಬೇಕು, ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಕೋಪದಿಂದ ಬರ್ತಾಳೆ ಶ್ರೇಷ್ಠ. ಭಾಗ್ಯ ಅವರು ಹತ್ಕೊಂಡು ಅಡುಗೆ ಮನೆಯಲ್ಲಿ ಇರ್ತಾರೆ. ಅಲ್ಲಿಗೆ ಬಂದ ಶ್ರೇಷ್ಠ, ಏನೇ ಇಲ್ಲೇನು ಮಾಡ್ತಿದ್ದೀಯಾ ನೀನು, ಇಲ್ಲಿಗೆ ಯಾಕೆ ಬಂದೆ, ತೊಲಗೆ ಇಲ್ಲಿಂದ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯ, ಏನು ಶ್ರೇಷ್ಠ ನಾಲ್ಗೆನ ತುಂಬ ಹರಿಬಿಡ್ತಾ ಇದೀಯಾ, ಏನಾಯಿತು ನಿನಗೆ ಅಂತ ಕೇಳ್ತಾರೆ. ನನಗೇನಾದರೆ ನಿನಗೇನೆ, ಇಷ್ಟಕ್ಕೂ ನೀನು ಯಾಕೆ ಇಲ್ಲಿ ಬಂದಿದ್ದೀಯಾ? ನಾನು ಈ ಮನೆ ಫ್ಯೂಚರ್ ಸೊಸೆ ಕಣೆ, ನೀನು ಈ ಮನೆ ಗೆಸ್ಟಾಗೇ ಇರು ಅಂತಂದಮೇಲೆ ಇಲ್ಲೇನೇ ಕೆಲಸ ಮಾಡ್ತಿದ್ದೀಯಾ ನೀನು, ಗೆಟ್ ಔಟ್, ಗೆಟ್ ಲಾಸ್ಟ್ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯ, ಹೀಗೆಲ್ಲ ಮಾತಾಡಬೇಡ, ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅದಕ್ಕೆ ಸಂಬಂಧಪಟ್ಟಿರೋ ವಿಷಯ ಆಗಿರೋದ್ರಿಂದ ನಾನು ಬಂದಿದ್ದೀನಿ, ನಿನಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಆದರೆ ನೀನು ಈ ಥರ ಎಲ್ಲ ಮಾಡಬೇಡ, ಈ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಏನಾದರೂ ಅವಾಂತರ ಆದರೆ ಅತ್ತೆ ಸುಮ್ಮನಿರಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳೋಕ್ಕೆ ನೀನು ಯಾವಳೆ? ಅಷ್ಟಕ್ಕೂ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತನಾದರೂ ಹೇಳಿದ್ನ? ನಾನು ಮಾಡ್ತೀನಿ ಕಣೆ, ನನಗೆ ಚೆನ್ನಾಗೇ ಬರುತ್ತೆ, ನಿನ್ಕಿನ್ನ ಚೆನ್ನಾಗೇ ಬರುತ್ತೆ ಅಂತ ಹೇಳಿದಾಗ, ನಾನು ಏನೇ ಆದರೂ ಕೂಡ ಈ ವಿಷಯದಲ್ಲಿ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಾನೇ ಅಡುಗೆ ಮಾಡ್ತೀನಿ ಅಂತ ಕೇಳಿದಾಗ, ಇಲ್ಲ, ನಾನು ಯಾವುದಕ್ಕೂ ಅವಕಾಶ ಮಾಡಿಕೊಡಲ್ಲ, ನಾನೇ ಈ ಮನೆ ಸೊಸೆ ಅಂತ ಪ್ರೂವ್ ಮಾಡ್ಕೋಬೇಕು, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ನಾನೇ ಮಾಡಬೇಕು, ಗೆಟ್ ಔಟ್ ಅಂತ ಹೇಳ್ಬಿಟ್ಟು ಭಾಗ್ಯನ ಹೊರ ಹಾಕ್ತಾರೆ. ಅಯ್ಯೋ ಏನಪ್ಪ ಮಾಡೋದು, ಈಗ ಭಾಗ್ಯ ಹೋಗ್ಬಿಟ್ಲು, ಆದರೆ ನನಗೆ ಅಡುಗೆ ಮಾಡೋಕ್ಕೆ ಬರಲ್ವೇ, ಇವಾಗ ಏನು ಮಾಡೋದು ಅಂತ ಅಂದ್ಬಿಟ್ಟು ಏನಾದರೂ ಒಂದು ಅನ್ನ ಮಾಡಿದ್ರಾಯಿತು ಅಂತ ಅಂದ್ಕೊಳ್ತಾಳೆ. ಅಯ್ಯೋ ನನ್ನ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರಿಗೆ ಕೇಳಿ ಹೆಲ್ಪ್ ತೊಗೊಂಡ್ರೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಫ್ರೆಂಡಿಗೆ ಫೋನ್ ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಏನು ಮಾಡಬೇಕು, ಎಷ್ಟು ಅಕ್ಕಿ ಹಾಕಬೇಕು ಅಂತ ಕೇಳ್ತಾಳೆ. ಆಗ ಆ ಫ್ರೆಂಡ್ ಹೇಳ್ತಾರೆ, ಏನು ಅಕ್ಕಿನ ರವೆನಲ್ಲಿ ಮಾಡೋದು ಕಣೆ, ರವೆನಲ್ಲಿ ಏನಾದರೂ ಮಾಡ್ಬೋದಾ ಅಂತ ಕೇಳ್ತಾಳೆ. ಹ್ಞೂ ಮಾಡು, ರವೆನೇ ಅದಕ್ಕೆ ನೈವೇದ್ಯ ಮಾಡೋದು ಅಂತ ಹೇಳಿದಾಗ, ಓ thank you ಅಂತ ಅಂದ್ಬಿಟ್ಟು ಫೋನನ್ನು ಇಡ್ತಾಳೆ. ಇಷ್ಟಕ್ಕೆ ಈ ಬಾಕಿನ ದಿಮಾಕ್ ಬೇರೆ, ನಾನೇ ಮಾಡ್ತೀನಿ ಎಲ್ಲನೂ ಅಂತ ಅಂದ್ಬಿಟ್ಟು ಈಗ ರವೆನಲ್ಲಿ ಏನು ಮಾಡಲಿ, ಉಪ್ಪಿಟ್ಟು ಮಾಡ್ತೀನಿ, ಅದೇ ತಾನೇ ಫೇಮಸ್ ಡಿಶ್ಶು ಅಂತ ಅಂದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡಿಕೊಂಡು ಉಪ್ಪಿಟ್ಟನ್ನು ಮಾಡ್ತಾಳೆ. ಹಾಗೆ ಸ್ವಲ್ಪ ಟೇಸ್ಟು ಕೂಡ ನೋಡ್ತಾಳೆ, ಸಖತ್ತಾಗಿ ಆಗಿದೆ ಉಪ್ಪಿಟ್ಟು, ಇಷ್ಟೇ ತಾನೇ ಅಂತ ಅಂದ್ಬಿಟ್ಟು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಆ ನೈವೇದ್ಯನ ತೊಗೊಂಬಂದು ದೇವ್ರ ಮುಂದೆ ಇಡೋಕ್ಕೆ ರೆಡಿಯಾಗಿ ಬರ್ತಾಳೆ. ಈ ಕಡೆ ಎಲ್ಲರೂ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿರ್ತಾರೆ. ಭಾಗ್ಯನೂ ಕೂಡ ರೆಡಿಯಾಗಿ ಪೂಜೆಗೆ ನಿಂತಿರ್ತಾರೆ. ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆ ಶ್ರೇಷ್ಠ ಬಂದಿದ್ದು ನೋಡಿ, ಏನು ಈ ಹುಡುಗಿ ಇನ್ನೂ ಇಲ್ಲೇ ಇದ್ದಾಳ, ಯಾರು ಈ ಹುಡುಗಿ ಅಂತ ಹೇಳಿದಾಗ, ನಾನು ಈ ಮನೆಯ ಫ್ಯೂಚರ್ ಸೊಸೆ, ನಾನು ನಮ್ಮನೇಲಿ ಇರ್ತೀರಾ ಇನ್ನೆಲ್ಲಿರಲಿ ಅಂತ ಕೇಳಿದಾಗ, ಏನು ಕುಸುಮ ಅವರೇ, ಈ ಹುಡುಗಿ ತುಂಬ ಹೆಚ್ಕೊಂಡಿದ್ದಾಳೆ, ಏನು ಅಂತ ಅರ್ಥ ಆಗ್ತಿಲ್ವಾ ಅಂತ ಹೇಳಿದಾಗ, ಪುರೋಹಿತರು, ಅಮ್ಮ ಪೂಜೆ ಆಯಿತು, ಇವಾಗ ನೈವೇದ್ಯ ಏನು ಮಾಡಿದ್ದೀರಾ ತೊಗೊಬಂದಿಡಿ, ಮಹಾಮಂಗಳಾರತಿ ಮಾಡಬೇಕು ಅಂತ ಹೇಳ್ತಾರೆ. ನೈವೇದ್ಯ ನಾನು ಮಾಡಿದ್ದೀನಿ ಸ್ವಾಮಿಗಳೇ ಅಂತ ಅಂದ್ಬಿಟ್ಟು ಶ್ರೇಷ್ಠ ತೊಗೊಂಡು ಬರ್ತಾಳೆ.
ವಾವ್ ಶ್ರೇಷ್ಠ, ನೀನು ಅಡುಗೆ ಮಾಡಿದ್ದೀಯಾ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಪ್ರಸಾದ ಮಾಡಿದ್ದೀಯಾ, ತುಂಬ ಸಂತೋಷ.
ಇದನ್ನು ನೋಡಿ,
ನಿನ್ನ ಆಡ್ಕೊಳ್ಳೋರ ಬಾಯಿಗೆ ಸರಿಯಾಗಿ ಬೀಗ ಹಾಕಿದ್ದೀಯಾ, ಈಗ ಬಾಯಿ ಮುಚ್ಕೊಂಡಿರ್ತಾರೆ ಎಲ್ಲರೂ ನೋಡು, ನೀನು ನಮ್ಮಮ್ಮನಿಗೆ ತಕ್ಕ ಸೊಸೆ ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೊರಟಿದ್ದೀಯಾ ಅಂತ ಹೇಳ್ತಾರೆ. ಇನ್ನೇನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನೈವೇದ್ಯ ಇಡಮ್ಮ ಅಂತ ಹೇಳ್ತಾರೆ. ನೈವೇದ್ಯ ಇಡ್ತಾರೆ. ಪುರೋಹಿತರು ಆ ಪ್ಲೇಟನ್ನು ತೆಗಿತಾರೆ. ಅಲ್ಲಿ ನೋಡಿದ್ರೆ ಉಪ್ಪಿಟ್ಟಿರುತ್ತೆ. ಇದನ್ನ ನೋಡಿ ಕುಸುಮ ಅವರು, ಭಾಗ್ಯ ಅವರು ಎಲ್ಲರೂ ಆಶ್ಚರ್ಯ ಕಾದಿರುತ್ತೆ. ಎಲ್ಲರೂ ನಗ್ತಾ ಇರ್ತಾರೆ, ಏನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಉಪ್ಪಿಟ್ಟು ಮಾಡಿಸಿದಾರಲ್ಲ ಈ ಕುಸುಮ ಅವರು, ಸ್ವಲ್ಪನಾದರೂ ಗೊತ್ತಾಗೋದು ಬೇಡವಾ ಇವ್ರಿಗೆ ಅಂತ. ಏನು ಗುರುಗಳೇ ಏನಾಯಿತು ಅಂತ ಹೇಳಿದಾಗ, ಕುಸುಮ ಅವರೇ ಇವತ್ತು ನಾನು ತುಂಬಾ ಬ್ಯುಸಿಯಾಗಿದ್ದೆ, ಆದರೂ ಕೂಡ ನಾನು ನಿಮ್ಮನೆಗೆ ಒಪ್ಕೊಂಡು ಬಂದಿದ್ದೀನಿ, ನೀವು ಈ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ಏನಾಯಿತು ಅಂತ ಹೇಳಿದಾಗ, ನೋಡಿ ಏನು ಅಪಪ್ರಚಾರ ಆಗಿದೆ ಅಂತ ಅಂದ್ಬಿಟ್ಟು ಆ ಪಾತ್ರೆನ ತೋರಿಸ್ತಾರೆ. ಅದು ನೋಡಿ ಕುಸುಮ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಗುರುಗಳೇ ಏನಾಯಿತು ಅಂತ ಅಂದ್ಬಿಟ್ಟು ಚಮಚ ತಗೊಂಡು ಉಪ್ಪಿಟ್ಟನ್ನು ತೊಗೊಂಡು ಬಾಯಿಗೂ ಹಾಕೊಂಡ್ಬಿಡ್ತಾಳೆ. ಚೆನ್ನಾಗೇ ಇದೆಯಲ್ಲ ಉಪ್ಪಿಟ್ಟು, ಏನೂ ಆಗಿಲ್ಲ, ಫಸ್ಟ್ ಕ್ಲಾಸ್ ಆಗಿದೆ, ಪೂಜೆ ಮುಂದುವರಿಸಿ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಅಮ್ಮವರೇ ಏನು ಅಂತ ಹೇಳ್ತಾ ಇದ್ದೀರಾ ನೀವು, ಸ್ವಲ್ಪನಾದರೂ ಬುದ್ಧಿ ಬೇಡವಾ ಈ ಹುಡುಗಿಗೆ, ಯಾರು ಈ ಹುಡುಗಿ, ನಿಮಗೆ ಗೌರವ ಕೊಟ್ಟು ನಾನು ಇಲ್ಲಿ ತನಕ ಬಂದೆ, ಇನ್ಮೇಲಿಂದ ನಿಮ್ಮ ಮನೆ ಪೂಜೆ ಪುನಸ್ಕಾರಗಳಿಗೆ ನನ್ನನ್ನು ಕರಿಬೇಡಿ, ನಾನು ಬರಲ್ಲ, ಅಪಚಾರ ಮಾಡಿದ್ದೀರಾ ನೀವು ದೇವ್ರಿಗೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.